Hi hello friends, welcome back to Trideva YouTube channel. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗೆ ಬನ್ನಿ, ಇವತ್ತಿನ ಬಂಗಾರ ಹಾಗೂ ಬೆಳ್ಳಿ ಬೆಲೆ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಯಾ ಎಷ್ಟಿದೆ ಅಂತ ನೋಡಿಕೊಂಡು ಬರೋಣ. ಮೊದಲಿಗೆ ಕರ್ನಾಟಕ ರಾಜಧಾನಿಯಾದ ಬೆಂಗಳೂರಿನಲ್ಲಿ ಬಂಗಾರದ ರೇಟು ಏನಿದೆ ಅಂತ ನೋಡೋಣ. ಇಪ್ಪತ್ನಾಲ್ಕು ಕ್ಯಾರೆಟ್ ಬಂಗಾರದ ಬೆಲೆ ಬೆಂಗಳೂರಿನಲ್ಲಿ ಪ್ರತಿ ಗ್ರಾಮಿಗೆ ಒಂಬತ್ತು ಸಾವಿರದ ಒಂಬೈನೂರ ಏಳು ರೂಪಾಯಿ ಆಗಿದೆ. ನಿನ್ನೆಗಿಂತ ಇವತ್ತು ಒಂದು ರೂಪಾಯಿ ಹೆಚ್ಚಳ ಕಂಡಿದೆ. ಹಾಗೆ ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡ್ ಬೆಲೆ ಬೆಂಗಳೂರಿನಲ್ಲಿ ಪ್ರತಿ ಗ್ರಾಮಿಗೆ ಒಂಬತ್ತು ಸಾವಿರದ ಎಂಬತ್ತೊಂದು ರೂಪಾಯಿಗಳಷ್ಟು ಆಗಿದ್ದು, ನಿನ್ನೆಗಿಂತ ಒಂದು ರೂಪಾಯಿ ಹೆಚ್ಚಳ ಕಂಡಿದೆ. ಹಾಗೆ ಹದಿನೆಂಟು ಕೆ ಬಂಗಾರದ ಬೆಲೆ ಪ್ರತಿ ಗ್ರಾಮಿಗೆ ಬೆಂಗಳೂರಿನಲ್ಲಿ ಏಳು ಸಾವಿರದ ನಾನ್ನೂರ ಮೂವತ್ತೊಂದು ರೂಪಾಯಿ ಆಗಿದೆ. ಈಗ ಬೆಳ್ಳಿಯ ಬೆಲೆ, ಸಿಲ್ವರ್ ಬೆಲೆ ಬೆಂಗಳೂರಿನಲ್ಲಿ ಪ್ರತಿ ಕೆ ಜಿಗೆ ಒಂದು ಲಕ್ಷದ ಇನ್ನೂರು ರೂಪಾಯಿಗಳಾಗಿದ್ದು, ನಿನ್ನೆಗಿಂತ ಇಂದು ಒಂದು ಒಂದು ನೂರು ರೂಪಾಯಿಗಳು ಅಂದರೆ ಹಂಡ್ರೆಡ್ ರುಪೀಸ್ ಒಂದು ಕೆ ಜಿಗೆ ಜಾಸ್ತಿ ಆಗಿದೆ, ಹೆಚ್ಚಳ ಕಂಡಿದೆ. ಬನ್ನಿ ಸ್ನೇಹಿತರೆ, ಈಗ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಬೆಳ್ಳಿ ಬಂಗಾರದ ರೇಟು ಏನಿದೆ ಅಂತ ನೋಡೋಣ. ಮೊದಲಿಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಬಂಗಾರದ ಬೆಲೆ ಮೈಸೂರಿನಲ್ಲಿ ಇಂದು ಒಂಬತ್ತು ಸಾವಿರದ ಒಂಬೈನೂರ ಏಳು ರೂಪಾಯಿಗಳಾಗಿದ್ದು, ಒಂದು ರೂಪಾಯಿ ಹೆಚ್ಚಳ ಕಂಡಿದೆ. ಹಾಗೆ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಎಂಬತ್ತೊಂದು ರೂಪಾಯಿ ಪ್ರತಿ ಗ್ರಾಮಿಗೆ ಮೈಸೂರಿನಲ್ಲಿ ಇಂದು ಇದೆ. ಹಾಗೆ ಹದಿನೆಂಟು ಕೆ ಬಂಗಾರದ ಬೆಲೆ ಏಳು ಸಾವಿರದ ನಾನ್ನೂರ ಮೂವತ್ತೊಂದು ರೂಪಾಯಿಗಳಷ್ಟಾಗಿದೆ. ಹಾಗೆ ಮೈಸೂರಿನಲ್ಲಿ ಇಂದು ಬೆಳ್ಳಿ ಅಥವಾ ಸಿಲ್ವರ್ನ ರೇಟು ಒಂದು ಲಕ್ಷದ ಇನ್ನೂರು ರೂಪಾಯಿಗಳಾಗಿದ್ದು, ಇಂದು ಸಹ ನೂರು ರೂಪಾಯಿ ಹೆಚ್ಚಳ ಕಂಡಿದೆ ಬೆಳ್ಳಿ ಅಂತ ಹೇಳ್ಬೋದಾಗಿದೆ. ಈಗ ಕಡಲ ನಗರಿ ಅಂದರೆ ಕರಾವಳಿ ಪ್ರದೇಶದಾದ ಮಂಗಳೂರಿಗೆ ಹೋಗೋಣ ಬನ್ನಿ. ಅಲ್ಲಿ ಇವತ್ತು ಬಂಗಾರ ಹಾಗೂ ಬೆಳ್ಳಿ ಬೆಲೆ ಏನಿದೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಬಂಗಾರದ ಬೆಲೆ ಮಂಗಳೂರಿನಲ್ಲಿ ಪ್ರತಿ ಗ್ರಾಮಿಗೆ ಒಂಬತ್ತು ಸಾವಿರದ ಒಂಬೈನೂರ ಏಳು ರೂಪಾಯಿಗಳಷ್ಟಾಗಿದ್ದು, ಇಪ್ಪತ್ತೆರಡು ಕ್ಯಾರೆಟ್ ಬಂಗಾರದ ಬೆಲೆ ಒಂಬತ್ತು ಸಾವಿರದ ಎಂಬತ್ತೊಂದು ರೂಪಾಯಿಗಳು ಪ್ರತಿ ಗ್ರಾಮಿಗೆ ಆಗಿದೆ. ಹಾಗೆ ಹದಿನೆಂಟು ಕೆ ಬಂಗಾರದ ರೇಟು ಮಂಗಳೂರಿನಲ್ಲಿ ಇಂದು ಏಳು ಸಾವಿರದ ನಾನ್ನೂರ ಮೂವತ್ತೊಂದು ರೂಪಾಯಿಗಳಷ್ಟಾಗಿದ್ದು, ಯಾವುದೇ ವ್ಯತ್ಯಾಸ ಕಂಡು ಬಂದಿಲ್ಲ ಅಂತ ಹೇಳ್ಬೋದಾಗಿದೆ. ಹಾಗೆ ಮಂಗಳೂರಿನಲ್ಲಿ ಸಿಲ್ವರ್ ಬೆಳ್ಳಿಯ ರೇಟು ಪ್ರತಿ ಕೆ ಜಿಗೆ ಒಂದು ಲಕ್ಷದ ಇನ್ನೂರು ರೂಪಾಯಿಗಳಷ್ಟಾಗಿದ್ದು, ಇಲ್ಲೂ ಸಹ ನೂರು ರೂಪಾಯಿ ಏರಿಕೆ ಕಂಡಿದೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಈಗ ಮಲೆನಾಡಿನ ಹೆಬ್ಬಾಗಿಲು ಎಂದೇ ಕರೆಯುವ ಶಿವಮೊಗ್ಗಗೆ ಹೋಗೋಣ ಬನ್ನಿ. ಶಿವಮೊಗ್ಗೆಯಲ್ಲಿ ಇಂದು ಬಂಗಾರ ಹಾಗೂ ಬೆಳ್ಳಿಯ ರೇಟು ಎಷ್ಟಿದೆ ಅಂತ ನೋಡೋಣ. ಮೊದಲಿಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಶಿವಮೊಗ್ಗದಲ್ಲಿ ಪ್ರತಿ ಗ್ರಾಮಿಗೆ ಒಂಬತ್ತು ಸಾವಿರದ ಆರುನೂರ ಐವತ್ತೈದು ರೂಪಾಯಿಗಳಾಗಿದ್ದು, ಬೇರೆ ಪ್ರದೇಶಗಳಿಗಿಂತ ಇಲ್ಲಿ ತುಸು ಕಡಿಮೆಯಾಗಿದೆ. ಮುನ್ ಇನ್ನೂರ ಐವತ್ತೇಳು ರೂಪಾಯಿಗಳಷ್ಟು ಕಡಿಮೆಯಾಗಿದೆ ಇಪ್ಪತ್ನಾಲ್ಕು ಕ್ಯಾರೆಟ್ ಬಂಗಾರದ ಬೆಲೆ. ಹಾಗೆ ಶಿವಮೊಗ್ಗದಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಬಂಗಾರದ ಬೆಲೆ ಒಂಬತ್ತು ಸಾವಿರದ ನೂರ ತೊಂಬತ್ತೈದು ರೂಪಾಯಿಗಳು ಪ್ರತಿ ಗ್ರಾಮಿಗೆ ಆಗಿದ್ದು, ತುಸು ಹೆಚ್ಚಳವಾಗಿದೆ.
ಬೆಂಗಳೂರಿಗೆ ಹಾಗೂ ಮೈಸೂರಿಗೆ ಕಂಪೇರ್ ಮಾಡಿದರೆ ಶಿವಮೊಗ್ಗದಲ್ಲಿ ಇಪ್ಪತ್ತೆರಡು ಗ್ರಾಂ ಚಿನ್ನದ ಬೆಲೆ ಹೆಚ್ಚಳವಾಗಿದೆ. ಹಾಗೆ ಹದಿನೆಂಟು ಕೆ ಬಂಗಾರದ ಬೆಲೆ ಯಥಾಸ್ಥಿತಿಯಾಗಿ ಏಳು ಸಾವಿರದ ನಾನ್ನೂರ ಮೂವತ್ತು ರೂಪಾಯಿಗಳಷ್ಟಾಗಿದೆ. ಬೆಳ್ಳಿ ಅಥವಾ ಸಿಲ್ವರ್ ವಿಚಾರಕ್ಕೆ ಬಂದರೆ ಶಿವಮೊಗ್ಗದಲ್ಲಿ ಇಂದು ಒಂದು ಲಕ್ಷದ ಎರಡು ಸಾವಿರದ ಆರುನೂರು ರೂಪಾಯಿಗಳಷ್ಟಾಗಿದ್ದು, ಇಲ್ಲಿ ಎರಡು ಸಾವಿರಗಳಷ್ಟು ಹೆಚ್ಚಳ ಕಂಡಿದೆ ಬೆಳ್ಳಿ ಶಿವಮೊಗ್ಗೆಯಲ್ಲಿ. ಈಗ ಗಂಡು ಮೆಟ್ಟಿದ ನಾಡು ಎಂದು ಕರೆಯುವ ಬೆಳಗಾವಿ, ನಮ್ಮ ಹೆಮ್ಮೆಯ ಬೆಳಗಾವಿಯಲ್ಲಿ ಇಂದು ಬಂಗಾರ ಹಾಗೂ ಬೆಳ್ಳಿಯ ಬೆಲೆ ಎಷ್ಟಿದೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಬಂಗಾರದ ಬೆಲೆ ಬೆಳಗಾವಿಯಲ್ಲಿ ಇಂದು ಪ್ರತಿ ಗ್ರಾಮಿಗೆ ಒಂಬತ್ತು ಸಾವಿರದ ಒಂಬೈನೂರ ಏಳು ರೂಪಾಯಿಗಳಷ್ಟಾಗಿದ್ದು, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಬೆಳಗಾವಿಯಲ್ಲಿ ಒಂಬತ್ತು ಸಾವಿರದ ಎಂಬತ್ತೊಂದು ರೂಪಾಯಿಗಳಷ್ಟು ಆಗಿದೆ ಪ್ರತಿ ಗ್ರಾಮಿಗೆ. ಹಾಗೆ ಹದಿನೆಂಟು ಕೆ ಬಂಗಾರದ ಬೆಲೆ ಏಳು ಸಾವಿರದ ನಾನ್ನೂರ ಮೂವತ್ತೊಂದು ರೂಪಾಯಿಗಳು ಪ್ರತಿ ಗ್ರಾಮಿಗೆ ಆಗಿದ್ದು, ಬೆಳಗಾವಿಯಲ್ಲಿ ಯಾವುದೇ ರೀತಿಯ ಏರಿಳಿತಗಳು ಕಂಡು ಬಂದಿಲ್ಲ ಅಂತ ಹೇಳ್ಬೋದಾಗಿದೆ. ಬನ್ನಿ, ಬೆಳಗಾವಿಯಲ್ಲಿ ಸಿಲ್ವರ್ ಅಥವಾ ಬೆಳ್ಳಿಯ ಬೆಲೆ ಇಂದು ಎಷ್ಟಿದೆ ಅಂತ ನೋಡೋಣ. ಇಂದು ಬೆಳ್ಳಿಯ ಬೆಲೆ ಪ್ರತಿ ಕೆ ಜಿಗೆ ಬೆಳಗಾವಿಯಲ್ಲಿ ಒಂದು ಲಕ್ಷದ ಇನ್ನೂರು ರೂಪಾಯಿಗಳಷ್ಟಾಗಿದ್ದು, ಯಾವುದೇ ವ್ಯತ್ಯಾಸ ಕಂಡು ಬಂದಿಲ್ಲ. ನೂರು ರೂಪಾಯಿಗಳಷ್ಟು ಮಾತ್ರ ಹೆಚ್ಚಿಕೆಯಾಗಿದ್ದು, ಬೇರೆ ಯಾವುದೇ ರೀತಿಯ ಏರಿಳಿತಗಳು ಕಂಡು ಬಂದಿಲ್ಲ ಅಂತ ಹೇಳಬಹುದು. ಹಾಗೆ ಸ್ನೇಹಿತರೆ, ನಾವು ಮಧ್ಯ ಕರ್ನಾಟಕ ಅಂತ ಏನು ಕರಿತೀವಿ, ಅದು ಕರ್ನಾಟಕದ ಮ್ಯಾಂಚೆಸ್ಟರ್ ಆದ ದಾವಣಗೆರೆ. ದಾವಣಗೆರೆಯಲ್ಲಿ ಇಂದು ಬೆಳ್ಳಿ ಬಂಗಾರದ ರೇಟು ಏನಿದೆ ಅಂತ ನೋಡುವಂಥ ಸಮಯ. ಬನ್ನಿ, ಈಗ ಮೊದಲಿಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಬಂಗಾರದ ಬೆಲೆ ದಾವಣಗೆರೆಯಲ್ಲಿ ಪ್ರತಿ ಗ್ರಾಮಿಗೆ ಒಂಬತ್ತು ಸಾವಿರದ ಒಂಬೈನೂರ ಏಳು ರೂಪಾಯಿಗಳಷ್ಟಾಗಿದ್ದು, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ದಾವಣಗೆರೆಯಲ್ಲಿ ಇಂದು ಒಂಬತ್ತು ಸಾವಿರದ ಎಂಬತ್ತೊಂದು ರೂಪಾಯಿಗಳಷ್ಟಾಗಿದೆ. ಹಾಗೆ ಹದಿನೆಂಟು ಕೆ ಚಿನ್ನದ ಬೆಲೆ ಪ್ರತಿ ಗ್ರಾಮಿಗೆ ದಾವಣಗೆರೆಯಲ್ಲಿ ಇಂದು ಏಳು ಸಾವಿರದ ನಾನ್ನೂರ ಮೂವತ್ತೊಂದು ರೂಪಾಯಿಗಳಷ್ಟಾಗಿದೆ. ಹಾಗೆ ದಾವಣಗೆರೆಯಲ್ಲಿ ಇಂದು ಬೆಳ್ಳಿಯ ಬೆಲೆ ಪ್ರತಿ ಕೆ ಜಿಗೆ ಒಂದು ಲಕ್ಷದ ಇನ್ನೂರು ರೂಪಾಯಿಗಳಷ್ಟಾಗಿದ್ದು, ನೂರು ರೂಪಾಯಿಯಷ್ಟು ಏರಿಕೆ ಕಂಡಿದೆ ನಿನ್ನೆಯಿಂದ ಇವತ್ತಿಗೆ. ಹೀಗೆ ಕರ್ನಾಟಕದ ಮೂಲೆ ಮೂಲೆಗಳಿಂದ ಇಂದಿನ ಬೆಳ್ಳಿ ಹಾಗೂ ಬಂಗಾರದ ರೇಟುಗಳನ್ನು ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೇನೆ. ಇದರಿಂದ ನಿಮಗೆ ಏನಾದರೂ ಸ್ವಲ್ಪನಾದರೂ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೇನೆ. ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ಇದೇ ರೀತಿಯ ಹೆಚ್ಚು ಹೆಚ್ಚು ವಿಡಿಯೋಗಳು ನಿಮ್ಮನ್ನು ಬೇಗ ತಲುಪೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.